ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಸೈನಸ್ ಪ್ರಾಬ್ಲಮ್ ಇರುತ್ತೆ, ಮೂಗ್ ಕಟ್ಕೊಂಡಂಗ್ ಆಗ್ತಿರುತ್ತೆ, ಯಾವಾಗ್ಲೂ ತಲೆ ನೋವ್ತಿರುತ್ತೆ, ಜೊತೆಗೆ ಉಸಿರಾಡೋದಕ್ಕೆ ಸರಿಯಾಗಿ ಆಗೋದೇ ಇಲ್ಲ, ಈ ಮುಖದ ಭಾಗ ಎಲ್ಲ ಒಂಥರ ತುಂಬಾ ಟೈಗಿಟ್ ಅನಿಸ್ತಿರತ್ತೆ. ಈ ಸೈನಸ್ ತೊಂದ್ರೆ ತುಂಬಾ ಜನರನ್ನ ಕಾಡ್ತಿರತ್ತೆ. ನಿಮ್ಗೇನಾದ್ರೂ ಸೈನಸ್ ತೊಂದ್ರೆ ಇದ್ರೆ ಮೂಗ್ ಕಟ್ಕೊಳ್ಳೋದು, migraine ಪ್ರಾಬ್ಲಮ್ಮು, ತುಂಬಾ ತಲೆನೋವು ಅಂತದ್ದು, ಉಸಿರಾಡೋದಕ್ಕೆ ಸಮಸ್ಯೆ ಆಗುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆ ಇದ್ರೆ ನಾನೊಂದು ಮಸಾಜ್ ಟೆಕ್ನಿಕ್ ಅನ್ನ ತಿಳಿಸ್ತೀನಿ. ಇದನ್ನ ಟ್ರೈ ಮಾಡಿದ್ರೆ ತಕ್ಷಣದಲ್ಲೇ ನಿಮ್ಮ ಎಲ್ಲಾ ಸಮಸ್ಯೆನೂ ರಿಲೀಫ್ ಆಗುತ್ತೆ ಗೊತ್ತಾ ಸ್ನೇಹಿತರೆ. ಹೌದು, ನೀವು ಯಾವುದೇ ಮಾತ್ರೆ ತಗೊಂಡ್ರು, ಏನೇ ಹೋಮ್ ರೆಮಿಡಿನ ಟ್ರೈ ಮಾಡಿದ್ರು ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಬಟ್ ನಾನ್ ತಿಳಿಸುವಂತಹ ಈ ಒಂದು ಮಸಾಜ್ ಟೆಕ್ನಿಕ್ಕು ನಿಮ್ಗೆ ಆ ಕ್ಷಣದಲ್ಲೇ ಇನ್ಸ್ಟೆಂಟ್ ಆಗಿ ನಿಮ್ಗೆ ಇದರಿಂದ ಮುಕ್ತಿಯನ್ನ ಕೊಡುತ್ತೆ. ಸೈನಸ್ ತೊಂದರೆ ಇರೋರು ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡ್ಬೋದು. ನೆಗಡಿಯಾಗಿ ಮೂಗ್ ಕಟ್ಕೊಂಡಿದ್ರೆ ಅವಾಗ್ಲೂ ಕೂಡ ಇದನ್ನ ಟ್ರೈ ಮಾಡ್ಬೋದು. ತುಂಬಾ ಮೂಗ್ ಕಟ್ದಂಗ್ ಆಗ್ತಿರುತ್ತೆ, ಉಸಿರಾಡೋದಕ್ಕೆ ಆಗಲ್ಲ. ತಕ್ಷಣ ಈ ಮಸಾಜ್ ಅನ್ನ ಮಾಡ್ಕೊಳ್ಳಿ, ಇಮಿಡಿಯೇಟ್ ಆಗಿ ರಿಲೀಫ್ ಸಿಕ್ಬಿಡುತ್ತೆ. ಹಾಗಿದ್ರೆ ಹೇಗೆ ಮಸಾಜ್ ಅನ್ನ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಎರಡೂ ಈ ಕೈಗಳಲ್ಲಿ ನೀವು ಈ ಮಸಾಜ್ ಅನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಹೆಬ್ಬೆರಳಿನ ಈ ಮೇಲ್ಭಾಗ ಇದೆಯಲ್ಲ ಇಷ್ಟು, ಈ ಭಾಗವನ್ನ ನಾವು ಫಸ್ಟ್ ಮಸಾಜ್ ಮಾಡ್ಬೇಕು. ನೋಡಿ ಈ ರೀತಿ, ನೋಡಿ ಈ ರೀತಿ ಪ್ರೆಸ್ ಮಾಡಿ, ಮೇಲ್ಮುಖವಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಈ ರೀತಿ ಮಸಾಜ್ ಮಾಡಬೇಕು. ಈ ಭಾಗ ನೋಡಿ ಈ ರೀತಿ ಈ ರೀತಿ ಮಸಾಜ್ ಮಾಡಬೇಕು. ಪ್ರೆಸ್ ಮಾಡಿ ಮೇಲ್ಮುಖವಾಗಿ ಈ ರೀತಿ ನಾವು ಮಸಾಜ್ ಮಾಡಬೇಕು. ಈ ಒಂದು ಹೆಬ್ಬೆರಳನ್ನು ಕೂಡ ಅದೇ ರೀತಿ ಮಸಾಜ್ ಮಾಡಬೇಕು. ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡಿ, ಸ್ವಲ್ಪ ಪ್ರೆಸ್ ಮಾಡಿನೇ ಮಸಾಜ್ ಮಾಡಬೇಕು. ನಂತರ ಈ ನಾಲ್ಕು ಬೆರಳುಗಳಿದೆಯಲ್ಲ, ಈ ನಾಲ್ಕು ಬೆರಳುಗಳನ್ನ ಮಸಾಜ್ ಮಾಡಬೇಕು. ಯಾವ ರೀತಿ ಅಂದ್ರೆ ನೋಡಿ ಈ ರೀತಿ ಈ ರೀತಿ ಒನ್ ಟೆನ್ ಟೈಮ್ಸ್ ಮಾಡಿ ಎಲ್ಲಾ ಬೆರಳುಗಳನ್ನು ಈ ರೀತಿ ನೀವು ಒಂದ್ ಟೆನ್ ಟೆನ್ ಟೈಮ್ಸು ಮಾಡಬೇಕು. ಈ ರೀತಿ ಮಾಡಕ್ಕೆ ಆಗ್ತಿಲ್ಲ ಅಂದ್ರೆ ನೋಡಿ ಈ ರೀತಿ ಹಿಡ್ಕೊಂಡು ಬೇಕಿದ್ರೆ ಮಾಡ್ಬೋದು. ನೋಡಿ ಹೀಗೆ ಹಿಡ್ಕೊಂಡು ಹೀಗೆ. ನಂತರ ಈ ನಾಲ್ಕು ಬೆರಳುಗಳನ್ನು ಈ ಕೈಯಿಂದ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಬಿಟ್ಟು ಮೇಲಕ್ಕೆ ಈ ರೀತಿ ಎಳಿಬೇಕು. ಎಲ್ಲನೂ ಒಂದು ಟೆನ್ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. ನಾನು ಕಡಿಮೆ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಟೈಮ್ ಆಗ್ಬಿಡತ್ತೆ, ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ. ಇಲ್ಲ ಈ ರೀತಿ ಕೂಡ ನೀವು ಮಸಾಜ್ ಮಾಡ್ಬೋದು. ಈ ರೀತಿ ನೋಡಿ, ಈ ರೀತಿ ನಿಮ್ಗೆ ಹೆಂಗೆ ಕಂಫರ್ಟಬಲ್ ಅನ್ಸುತ್ತೋ ಆ ರೀತಿ ಮಾಡಿ. ನೋಡಿ, ಈ ನಿಮ್ಮ ಬೆರಳಿದೆಯಲ್ಲ, ಈ ಬೆರಳಿನ ಈ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ ಇಲ್ಲಿ ಇಲ್ಲಿ ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ ಈ ರೀತಿ ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಈ ರೀತಿ ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡಿ. ಈ ಕೈಯಲ್ಲೂ ಅಷ್ಟೇ, ಈ ಭಾಗದಲ್ಲಿ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಈ ಮೂಗಿನ ಈ ಸೈಡಲ್ಲಿ ಈ ರೀತಿ ಎರಡು ಬೆರಳುಗಳನ್ನ ಇಟ್ಕೊಂಡು ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ಈ ರೀತಿ ಒಂದು ನಿಮಿಷಗಳ ಕಾಲ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಈ ರೀತಿ ಮಸಾಜ್ ಮಾಡಬೇಕು. ನೋಡಿ, ಕಷ್ಟನೇ ಇಲ್ಲ, ತುಂಬಾ ಸಿಂಪಲ್ ಆಗಿದೆ ಅಲ್ವಾ? ಇದನ್ನ ಮಾಡೋದ್ರಿಂದ ಇನ್ಸ್ಟೆಂಟ್ ಆಗಿ ನಿಮ್ಮ ಈ ಸೈನಸ್ ತೊಂದರೆ, ಕೋಲ್ಡ್ ಏನಿರುತ್ತೆ, ಮೂಗು ಕಟ್ಟದಂಗೆ ಏನಾಗಿರುತ್ತೆ, ಈ ಎಲ್ಲಾ ಸಮಸ್ಯೆಯಿಂದ ಮುಕ್ತಿಯನ್ನ ಪಡಿಬಹುದು. ತುಂಬಾ ತಲೆನೋವ್ತಿರುತ್ತೆ, ತಲೆಯೆಲ್ಲ ಭಾರ ಅನಿಸ್ತಿರುತ್ತೆ, ಅಂತ ಟೈಮಲ್ಲೆಲ್ಲ ನೀವು ಇದನ್ನ ಮಾಡ್ಕೋಬಹುದು. ಯಾವಾಗ ನಿಮ್ಗೆ ಈ ರೀತಿಯ ಎಲ್ಲಾ ಸಮಸ್ಯೆಗಳಿರುತ್ತೋ ಆ ಟೈಮಲ್ಲಿ ಮಾಡ್ಕೊಂಡ್ರೆ ಇನ್ಸ್ಟೆಂಟ್ ಆಗಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ, ಯಾಕೆ ಅಂದ್ರೆ ಸುಮ್ಮನೆ ಹೇಳಿದ್ರೆ ಗೊತ್ತಾಗಲ್ಲ. ನಿಮ್ಗೆ ಈ ರೀತಿ ತೊಂದರೆ ಬಂದಾಗ ಟ್ರೈ ಮಾಡಿ, ಆಗ ನಿಮ್ಗೆ ಇದ್ರ ರಿಸಲ್ಟ್ ಗೊತ್ತಾಗತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತಾನೆ ಇರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.